ಬೇಕೇ ಬೇಕು, ಬೇಕೇ ಬೇಕು. ಭದ್ರೆ ನೀರು, ಭದ್ರೆ ನೀರು, ಭದ್ರೆ ನೀರು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ, ಈ ತಾಲೂಕಿನ ಎಲ್ಲ ಮತದಾರ ಬಂಧುಗಳೇ, ಯುವಕರೇ ಮತ್ತು ಮಹಿಳೆಯರೇ, ಇವತ್ತು ನಮ್ಮ ಜಿಲ್ಲೆಗೆ ಭದ್ರಾ ಮೇಲ್ದಂಡೆ ಯೋಜನೆ ಜಾರಿಯಾಗಿ ಇಪ್ಪತ್ತೈದು ವರ್ಷ ಆಯಿತು, ಇದುವರೆಗೂ ಕಾಮಗಾರಿ ಆಗಲಿಲ್ಲ. ಹಾಗಾಗಿ ಕೇಂದ್ರ ಸರ್ಕಾರ ಏನು ಬಜೆಟಲ್ಲಿ ಘೋಷಣೆ ಮಾಡಿದ್ರೋ, ಈ ನರೇಂದ್ರ ಮೋದಿ ಅವರು ನಮ್ಮ ಜಿಲ್ಲೆಗೆ ಬಂದು ಐದು ಸಾವಿರದ ಮುನ್ನೂರು ಕೋಟಿ ಹಣವನ್ನು ಘೋಷಣೆ ಮಾಡಿ ಮೂರು ವರ್ಷ ಆಯ್ತು ಸ್ವಾಮಿ, ಇದುವರೆಗೂ ಹಣ ಬಿಡುಗಡೆ ಮಾಡಿಲ್ಲ. ಆ ಕೂಡಲೇ ಹಣವನ್ನು ಬಿಡುಗಡೆ ಮಾಡಬೇಕು. ಮತ್ತು ರಾಜ್ಯ ಸರ್ಕಾರ ಈ ವರ್ಷ ಬಜೆಟ್ನಲ್ಲಿ ಐದು ಸಾವಿರ ಕೋಟಿ ಹಣವನ್ನು ಇಡಬೇಕು ಮತ್ತು ಎಲ್ಲ ಕೆರೆಗಳು ನೀರು ತುಂಬಿಸಬೇಕು ಅಂತ ಹೇಳಿ ಇವತ್ತು ಚಳವಳಿ ಶುರು ಮಾಡಿದ್ವಿ. ಇವತ್ತು ನಮ್ಮ ತಾಲೂಕಲ್ಲಿ ಗಾಂಧಿ ಸರ್ಕಲ್ ಅಲ್ಲಿ ಅಹೋರಾತ್ರ ಧರಣಿ ಸತ್ಯಾಗ್ರಹ ಇವತ್ತು ಮೊದಲನೇ ದಿನ ಪ್ರಾರಂಭ ಆಗಿದೆ. ನಾವು ನೀರು ಬಂದು ಅಲೋಕೇಶನ್ ಆಗಿ ದುಡ್ಡು ಬಿಡುಗಡೆ ಮಾಡೋರ್ಗೆ ಎದ್ದೋಗಲ್ಲ, ಅನೇಕ ತರ ಹೋರಾಟ ಚಳವಳಿ ಮಾಡ್ಲಿಕ್ಕೆ ನಾವು ತೀರ್ಮಾನ ಆಗಿ ಕೂತ್ಕೊಂಡಿದ್ವಿ. ಇವತ್ತು ವಿಶೇಷವಾಗಿ ಏನ್ ಹೇಳ್ಬೇಕಂದ್ರೆ, ನಮ್ಮ ತಾಲೂಕಿನ ಶಾಸಕರು ಮತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಎಲ್ಲ ಅವ್ರು ವಾಟ್ಸಪ್ ಅಲ್ಲಿ ಫೇಸ್ಬುಕ್ ಅಲ್ಲಿ ಏನು ಜವನಹಳ್ಳಿ ಹೋಬಳಿಗೆ ಅಲೋಕೇಶನ್ ಆಗ್ಬಿಟ್ಟೈತೆ, ನೀರು ಬಂದಿದೆ, ಈಗ ಆ ತುಂಬಿಸ್ಬಿಡ್ತಾರೆ, ಧನ್ಯವಾದಗಳು ಹಾಗೆ ಹೀಗೆ ಅಂತಂದೇಳಿ ಎಲ್ಲ ಗ್ರೂಪ್ ಅಲ್ಲಿ ಹಂಚ್ಕೊತಾರೆ. ದಯಮಾಡಿ ಆ ಆದೇಶ ಕಾಪಿ ಯಾರು ಕೊಟ್ಟಾರೆ, ಯಾರು ಕೊಟ್ಟಾರೆ ಸ್ವಲ್ಪ ಓದ್ಬೇಕು ತಾವು. ದಯಮಾಡಿ ಸರ್ಕಾರಕ್ಕೆ zero point three zero seven T M C allocation ಮಾಡ್ರಿ ಅಂತಂದೇಳಿ ಕೋರಿಕೆ ಕೊಟ್ಟಾರೆ ಸ್ವಾಮಿ, ಯಾವುದು ಅಲೋಕೇಶನ್ ಆಗಿಲ್ಲ ಇದುವರೆಗೂ. ಹಾಗಾಗಿ ಅಲೋಕೇಶನ್ ಆಯ್ತು, ನೀರು ಬಿಡ್ಬೇಕು, ಧನ್ಯವಾದಗಳು ಅಂತಂದು ಹೇಳಿ ನಮ್ಮ ಎಲ್ಲ ವಾಟ್ಸಪ್ ಗ್ರೂಪಲ್ಲಿ ಫೇಸ್ಬುಕ್ ಅಲ್ಲಿ ಹಂಚ್ಕೊಂಡಿದ್ದಾರೆ. ದಯಮಾಡಿ ನಮಗೂ ಬಹಳ ಖುಷಿ, ಅಲೋಕೇಶನ್ ಆದ ತಕ್ಷಣ ನಾವು ಕೂಡ ಸುಧಾಕರ್ ಸಾಹೇಬ್ರು ಜೈಕಾರ ಹೊಡಿತೀವಿ, ಅಲೋಕೇಶನ್ ಮಾಡ್ಲಿ, ನೀರು ಬಿಡ್ಲಿ. ಈ ತಾಲೂಕಿನ ಶಾಸಕರಿಗೆ ನಾವು ತಿಂಗಳ ಸಂಬಳ ಕೊಡ್ತೀವಿ ಸ್ವಾಮಿ, ಅವರೇನು ಯಾರು ಪುಕ್ಷಟೆ ಮಾಡಲ್ಲ. ನಾವು ಇಲ್ಲಿ ಬಂದು ಪುಕ್ಷಟೆ ಬಂದು ಬೀದರ್ ಕುತ್ಕೊಂಡಿದೀವಿ, ನಮ್ಗೇನು ಯಾರು ಸಂಬಳ ಕೊಡಲ್ಲ. ಈ ತಾಲೂಕಿಗೆ ನೀರು ಬರಬೇಕು, ಎಲ್ಲ ನಮ್ಮ ರೈತರ ಜೀವನ ಚೆನ್ನಾಗಾಗಬೇಕು, ರೈತರ ಸಮಸ್ಯೆನ ಅರ್ಥ ಆಗ್ಬೇಕು ಅಂತ ಹೇಳಿ ಹೋರಾಟ ಮಾಡ್ತಕ್ಕಂಥದ್ದು. ಈಗ ಪರಂಗಿರಿ ಕೆರೆ ನೀರು ಬಿಟ್ಟರಲ್ಲ ಸ್ವಾಮಿ, ಬಿಟ್ಬಿಟ್ಟು ನೈಟ್ ಇಷ್ಟೊತ್ತಾಗೆ ಸುಧಾಕರ್ ಸಾಹೇಬ್ರ ಜೈಕಾರ ಹೊಡೆದು ಅವತ್ತೇ ಆ ಪಾತ್ರ ಕೊಟ್ರು. ಹಂಗಾಗ್ಬಾರ್ದು. ನಮ್ಮ ಏನಾದ್ರು ಆದ್ರೆ ಈ ತಾಲೂಕು ಎಲ್ಲ ಕೆರೆಗಳು ನೀರು ತುಂಬಿಸ್ಬೇಕು, ಇಡೀ ರೈತರ ಜೀವನ ಸಾರ್ಥಕ ಆಗ್ಬೇಕು ಅಂತಂದೇಳಿ ನಾವು ಹೋರಾಟ ಮಾಡ್ತಿದ್ವಿ. ಕೂಡಲೇ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ನಮ್ಮ ಹೋರಾಟವನ್ನ ಪರಿಗಣಿಸಿ ಕೂಡಲೇ ಹಣವನ್ನು ಬಿಡುಗಡೆ ಮಾಡಿ ಇಡೀ ಜಿಲ್ಲೆಯ ಜನಗಳಿಗೆ ನೀರು ತುಂಬಿಸೋ ಕೆಲಸವನ್ನ ಮಾಡಬೇಕು ಅಂತಂದೇಳಿ ನಾವು ಒತ್ತಾಯ ಮಾಡ್ತಿದ್ವಿ. ದಯಮಾಡಿ ಸುಮ್ಮನೆ ಸುಳ್ಳು ಆ ಪ್ರಚಾರವನ್ನು ಹಬ್ಬಿಸಿ ಸುಮ್ಮನೆ ಹೂವಾಪೋಹಗಳನ್ನು ಮಾಡಿ ಜನಗಳ ದಿಕ್ತಪ್ಸೋದನ್ನ ಈ ತಾಲೂಕಿನ ಕ್ಷೇತ್ರದ ಶಾಸಕರು ಮತ್ತು ಈ ಈ ಕಾರ್ಯಕರ್ತರು ದಯಮಾಡಿ ಕೈ ಬಿಡಬೇಕು ಅಂತ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ನಮಸ್ಕಾರ ಎಲ್ಲರಿಗೂ. ಅಂಗಡಿ ನೋಡಿ.
ಒಂದೇ ಎಲೆ, ಒಂದೇ ಹೊಗೆ ಸೊಪ್ಪು, ಒಂದೇ ದಾರ. ಹೆಸರು ಚೇಂಜ್. ನಾವಿಲ್ಲಿ ಬಡದಾಡೋದು, ಏ ನನ್ ಕಾಂಗ್ರೆಸ್, ನಂದು ಬಿಜೆಪಿ, ಏ ನನ್ ದಳ, ಎಲ್ಲಾ ನಮ್ಮ ಲೂಟಿ ಹೊಡೆಯಾರ. ಆದಷ್ಟು ನಾವು ಎಚ್ಚರಿಕೆ ಇರ್ಬೇಕು. ಏನ್ ಇನ್ನೂರ ಇಪ್ಪತ್ನಾಲ್ಕು ಒಂದ್ ಏಳೆಂಟು ಜನ ಒಳ್ಳೆ ಸಿಕ್ಬೋದು, ಎಲ್ಲಾ ಕಂಡ್ರೆ ಅಲ್ಲಿ ವಿಧಾನಸೌಧರು ಯಾರು ಸಾಧ್ಯ ಇಲ್ಲ. ನೋಡ್ರಿ, ಮೂರು ವರ್ಷದಿಂದ ಸಂಬಳಗಳು ಅವ್ರು ಜಾಸ್ತಿ ಮಾಡ್ಕೊಂಡ್ರು, ಸಾವಿರದ ಹತ್ತು ಇಪ್ಪತ್ತು ಸಾವಿರ ಮಾಡ್ಕೊಂಡ್ರು ತಿಂಗಳ ಸಂಬಳ. ಆ ಸಂಬಳ ಜಾಸ್ತಿ ಮಾಡಿ ಯಾವ ವಿರೋಧ ಮಾಡ್ಲಿಲ್ಲಪ್ಪ. ಜಾಗ ನಾನು ಹೋಯ್ತು ಬಾ ಅಂತ ಅಂದನು, ಏ ಬೇಡಪ್ಪ ಅಷ್ಟು ಮಾಡ್ಕೊಂಡು ಬರೋ ರೈತರ ಹಣ ಕಣೆ ತೆರಿಗೆ ಹಣ ಅಂತ ಏನಾದ್ರು ಬಿಟ್ರಂದ್ರೆ.
ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ, ಏನು ಭದ್ರಾ ಮೇಲ್ದಂಡೆ ಯೋಜನೆ ಕಾಮಗಾರಿಯನ್ನು ತುರ್ತಾಗಿ ಮುಗಿಸಿ ಬಯಲು ಸೀಮೆಗೆ ನೀರನ್ನು ಹರಿಸಬೇಕು ಎಂಬ ಒಂದು ವಿಚಾರವಾಗಿ ಬಹಳ ವರ್ಷಗಳಿಂದ ನಡೀತಿದೆ, ಆದರೆ ಇದುವರೆಗೂ ಆಗ್ತಾ ಇಲ್ಲ. ಹಾಗಾಗಿ ಈ ಕಾಮಗಾರಿಯನ್ನು ತುರ್ತಾಗಿ ಮುಗಿಸ್ಬೇಕು ಅಂತೇಳಿ ಇಡೀ ಜಿಲ್ಲೆಯ ಆರು ತಾಲೂಕಲ್ಲಿ ಏಕಕಾಲಕ್ಕೆ ಚಳವಳಿಯನ್ನು ಶುರು ಮಾಡ್ತಿದ್ವಿ. ಉದ್ದೇಶ ಏನಂದರೆ, ಕೇಂದ್ರ ಸರ್ಕಾರ ಐದು ಸಾವಿರದ ಮುನ್ನೂರು ಕೋಟಿ ಹಣವನ್ನು ಕೂಡಲೇ ಬಿಡುಗಡೆ ಮಾಡಬೇಕು ಘೋಷಣೆ ಮಾಡಿರ್ತಕ್ಕಂಥದ್ದು, ಮತ್ತು ರಾಜ್ಯ ಸರ್ಕಾರ ಕೂಡ ಐದು ಸಾವಿರ ಕೋಟಿ ಹಣವನ್ನು ಈ ವರ್ಷ ಬಜೆಟಲ್ಲಿ ಮೀಸಲಿಡಬೇಕು. ಹಾಗೆ ನಮ್ಮ ಜಿಲ್ಲೆಯ ಎಲ್ಲ ತಾಲೂಕಿನ ಮಣ್ಣಿನ ಕೆರೆಗಳಿಗೆ ನೀರು ತುಂಬಿಸಬೇಕು ಅಂತಂದೇಳಿ ವಿಚಾರವನ್ನು ಇಟ್ಕೊಂಡು ಬರುವ ಹತ್ತನೇ ತಾರೀಕು ಐದು ತಾಲೂಕುಗಳನ್ನು ಏಕಕಾಲಕ್ಕೆ ನಾವು ಬಂದ್ ಮಾಡ್ತಾ ಇದ್ದೀವಿ. ಜೊತೆಗೆ ಬರುವ ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ತಾರನೇ ಶು ಗುರುವಾರ ಏಕಕಾಲಕ್ಕೆ ನಮ್ಮ ಹಿರಿಯೂರಿಂದ ಚಿತ್ರದುರ್ಗಕ್ಕೆ ಪಾದಯಾತ್ರೆ, ಹಾಗೆ ಮೊಳಕಾಲ್ಮೂರು ಚಳ್ಳಕೆರೆ ಸೇರ್ಕೊಂಡು ಚಳ್ಳಕೆರೆಯಿಂದ ಪಾದಯಾತ್ರೆ, ಹಾಗೆ ಹೊಸದುರ್ಗ ಹೊಳಲ್ಕೆರೆ ಸೇರ್ಕೊಂಡು ಹೊಳಲ್ಕೆರೆಯಿಂದ ಪಾದಯಾತ್ರೆ, ಮೂರು ದಿಕ್ಕಿನಿಂದ ಚಿತ್ರದುರ್ಗ ಜಿಲ್ಲಾ ಕಚೇರಿಗೆ ನಾವು ಪಾದಯಾತ್ರೆಯನ್ನು ಮಾಡ್ತಿದ್ವಿ. ಜೊತೆಗೆ ಬರುವ ಹದಿಮೂರನೇ ತಾರೀಕು ನಾವು ಅಲ್ಲಿ ಸಮಾವೇಶಗೊಂಡು ಜಿಲ್ಲಾಧಿಕಾರಿ ಕಚೇರಿಗೆ ಮುತ್ತಿಗೆ ಹಾಕಿ ನೀರಾವರಿ ಸಚಿವರಿಗೆ ಒಂದು ಮನವಿ ಪತ್ರವನ್ನು ಕೊಡ್ತೀವಿ. ಸರ್ಕಾರ ಕೂಡಲೇ ಈ ಕೇಂದ್ರ ರಾಜ್ಯ ಸರ್ಕಾರ ಹಣವನ್ನು ಮೀಸಲಿಡಬೇಕು ಅಂತಂದೇಳಿ ಕೊಡ್ತೀವಿ. ಇದಕ್ಕೆ ಬಗ್ಗದೆ ಹೋದರೆ, ಅದು ಸರ್ಕಾರ ಮಣಿದೇ ಇದ್ದರೆ, ನೀರಾವರಿ ಸಚಿವರು ಬರದೇ ಇದ್ದರೆ ನಾವು ವಿಧಾನಸೌಧಕ್ಕೆ ಚಲೋ ಕಾರ್ಯಕ್ರಮ ಕೂಡ ಹಾಕ್ಕೊಂಡು ಇದೊಂದು ಹೋರಾಟವನ್ನು ಮಾಡಬೇಕು ಅಂತೇಳಿ ನಮ್ಮ ಜಿಲ್ಲಾ ರೈತ ಸಂಘದಲ್ಲಿ ತೀರ್ಮಾನ ಮಾಡ್ಕೊಂಡು ಈಗ ಆಲ್ರೆಡಿ ಎಲ್ಲ ಕಡೆ ಪ್ರಚಾರ ಆಗಿದೆ. ಬಂಧುಗಳೇ, ದಯಮಾಡಿ ಪ್ರತಿಯೊಂದು ಗ್ರಾಮದಿಂದಲೂ ನೀರಾವರಿ ಬೋರ್ವೆಲ್ ಹಾಕೊಂಡು ವ್ಯವಸಾಯ ಮಾಡ್ತಕ್ಕಂಥ ರೈತರು ಮತ್ತು ರೈತರ ಮಕ್ಕಳು ಯುವಶಕ್ತಿ ಎದ್ದೇಳಬೇಕು, ಬೀದಿಗಿಳಿಬೇಕು. ಪ್ರತಿ ವರ್ಷವೂ ನಾವು ಇದೇ ಥರ ಹೋರಾಟ ಮಾಡಿ ಮಾಡಿ ಸುಮ್ಮನೆ ಇದ್ದೀವಿ. ಹತ್ತು ಈ ಇಪ್ಪತ್ತೈದು ವರ್ಷ ಆಯ್ತು ಈ ಯೋಜನೆ ಸ್ಟಾರ್ಟ್ ಆಗಿ, ಆದರೆ ಇದುವರೆಗೂ ಕಾಮಗಾರಿ ಮುಗ್ದಿಲ್ಲ. ಇದು ಒಳ್ಳೆಯ ಸಮಯ. ಹಾಗಾಗಿ ನಾನು ನಮ್ಮ ಯುವಕರಲ್ಲಿ ಮತ್ತು ರೈತ ಬಾಂಧವರಲ್ಲಿ ಕೇಳ್ಕೊಳ್ಳೋದಂದರೆ, ಇದೊಂದು ಗಟ್ಟಿ ಚಳವಳಿಯನ್ನು ಏಕಕಾಲಕ್ಕೆ ಇಡೀ ಜಿಲ್ಲೆಯ ಆರು ತಾಲೂಕಲ್ಲಿ ಶುರು ಮಾಡೋದ್ರಿಂದ ಪ್ರತಿಯೊಬ್ಬರೂ ಇದಕ್ಕೆ ಎಚ್ಚೆತ್ಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಹೋರಾಟಕ್ಕೆ ಇಳಿದ್ರೆ ಮಾತ್ರ ಈ ಕಾಮಗಾರಿ ಶುರುವಾಗಿ ಬೇಗನೆ ಕೆಲಸ ಆಗ್ತತೆ. ಇಲ್ಲ ಅಂದರೆ ಇನ್ನೂ ಹತ್ತು ವರ್ಷ ಹಿಂಗೆ ಆದರೆ ನಮ್ಮ ಭಾಳ ಕಷ್ಟ ಪರಿಸ್ಥಿತಿ ಬರುತ್ತೆ.
ಬೋರ್ವೆಲ್ಲಲ್ಲಿ ನೀರು ಬರ್ತಿಲ್ಲ. ಅನೇಕ ದುಡ್ಡನ್ನು ಕಷ್ಟವನ್ನು ಖರ್ಚು ಮಾಡ್ತಾ ಇದ್ದೀವಿ. ಹೀಗಾಗಿ ಈ ಹೋರಾಟದಲ್ಲಿ ಪಾದಯಾತ್ರೆಯಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರತಿ ಗ್ರಾಮದಿಂದ ಮೂರು ನಾಲ್ಕು ಟ್ರ್ಯಾಕ್ಟರ್ ತಗೊಂಡು ಜನರು ತುಂಬಿಕೊಂಡು ಪಾದಯಾತ್ರೆಯಲ್ಲಿ ಹನ್ನೆರಡನೇ ತಾರೀಕು ಮತ್ತು ಹದಿಮೂರನೇ ತಾರೀಕು ಎರಡು ದಿವಸನೂ ಈ ಪಾದಯಾತ್ರೆಯಲ್ಲಿ ಭಾಗವಹಿಸಬೇಕು. ಹಾಗಾಗಿ ಎಲ್ಲ ಸಂಘ ಸಂಸ್ಥೆಯವರು ಮತ್ತು ಯುವಕರು, ಮಹಿಳೆಯರು, ಈ ವಿದ್ಯಾರ್ಥಿಗಳು ಎಲ್ಲರೂ ಇದರಲ್ಲಿ ಭಾಗವಹಿಸಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡಿಕೊಂಡು, ದಯಮಾಡಿ ಈ ವಿಡಿಯೋವನ್ನು ಪ್ರತಿಯೊಬ್ಬ ರೈತರು ತಿಳಿಸೋಗಿ ಶೇರ್ ಮಾಡಬೇಕು. ನಾನು ಕೆ ಟಿ ತಿಪ್ಪೇಸ್ವಾಮಿ, ಜಿಲ್ಲಾ ರೈತ ಸಂಘದ ಅಧ್ಯಕ್ಷರು, ಹಿರಿಯೂರು. ನಮಸ್ಕಾರ.